Hi friends, welcome to Chai home chef Chaitra YouTube channel. ಇವತ್ತು ಮಂಡ್ಯ ಶೈಲಿಯಲ್ಲಿ ಮುದ್ದೆ ಉಪ್ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋವಂಥ ಪದಾರ್ಥಗಳು: ಒಂದು ಕಪ್ಪ ಒಂದು ಕಟ್ಟಷ್ಟು ಕೀರೆ ಸೊಪ್ಪು ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ತೊಗರಿಬೇಳೆ, ಒಂದು ನೀವು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎರಡು ಅಥವಾ ಮೂರು ಲೋಟದಷ್ಟು ನೀರು ಹಾಕ್ಕೊಂಡು ಚ ತೊಗರಿಬೇಳೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಕುದಿಬೇಕು. ನಮ್ಮನೇಲಂತೂ ಮುದ್ದೆ ಉಪ್ಸಾರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಈಗ ಈಗ ಟೊಮೊಟೊ ಹಣ್ಣು ಹಾಕ್ಕೊಳ್ಳೋಣ. ಇದು ಚೆನ್ನಾಗಿ ಟೊಮೊಟೊ ಹಣ್ಣು ಚೆನ್ನಾಗಿ ಬೇಯಬೇಕು, ಬೇಳೆನೂ ಅಷ್ಟೇ ಚೆನ್ನಾಗಿ ಬೇಯಬೇಕು. ಈಗ ಉಪ್ಸಾರು ಖಾರ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು: ನಾಲ್ಕೈದು ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಕಡ್ಡೆಯಷ್ಟು ಕರಿಬೇವು, ಒಂದು ಸಣ್ಣ ಗಾತ್ರದಷ್ಟು ಹುಣಸೆಹಣ್ಣು, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಮೆಣಸು ತಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಉಪ್ಸಾರು ಖಾರನ ಒಂದು ವಾರ ಇಟ್ಕೊಂಡ್ರು ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನಿಮಗೆ ಬರೀ ಸಾಂಬಾರು ಉಪ್ಸಾರು ಜೊತೆನೇ ಅಲ್ಲ, ಬರೀ ಅನ್ನದ ಜೊತೆ ಒಂದು ಸ್ಪೂನ್ ತುಪ್ಪ ಹಾಕೊಂಡು ಕಲ್ಸ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಮೆಣಸಿನ್ಕಾಯಿನ ಎಷ್ಟು ಹುರ್ಕೋತೀವೋ ಅಷ್ಟು ಖಾರ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಕಡೆ ಹಳ್ಳೀಲಿ ಏನು ಮಾಡ್ತಾರೆ ಅಂದರೆ ಒಲೆಯಲ್ಲಿ ಕೆಂಡದಲ್ಲಿ ಸುಡ್ತಾರೆ. ಸೊ ಇಲ್ಲಿ ಒಲೆಯಲ್ಲಿ ಮಾಡ್ತಿಲ್ಲ, ಒಲೆ ಇಲ್ಲದೆ ಇರೋ ಕಾರಣದಿಂದ ಗ್ಯಾಸಲ್ಲೇ ಬಾಣಲಿಲಿ ಸುಟ್ಕೋತಿದ್ದೀನಿ. ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಹುರ್ಕೊಂಡು ಈಗ ಒಂದು ಮಿಕ್ಸಿ ಜಾರಿಗೆ ಒಣಮೆಣ್ಸಿನ್ಕಾಯಿ, ಹುಣಸೆ ಹಣ್ಣು, ಈಗ ಹುಣಸೆ ಹಣ್ಣು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಅಂದರೆ ಒಂಚೂರು ಹುರ್ಕೋಬೇಕು, ಯಾಕೆಂದರೆ ಒಬ್ಬೊಬ್ರಿಗೆ ಹುಣಸೆಹಣ್ಣು ತಿಂದರೆ ಆಗಲ್ಲ, ಗ್ಯಾಸ್ಟ್ರಿಕ್ ಅನಿಸುತ್ತೆ, ಒಬ್ಬೊಬ್ರಿಗೆ ಅಸಿಡಿಟಿ ಆಗುತ್ತೆ. ಸೊ ಅಂಥವ್ರು ಈಗ ಹುಣಸೆಹಣ್ಣು ಒಂಚೂರು ಬಿಸಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಕಡಿಮೆ ಅವ್ರಿಗೆ ಆ ಥರ ಅನಿಸಲ್ಲ. ಈಗ ಒಂದು ಮಿಕ್ಸಿ ಜಾರ್ಗೆ ಒಣಮೆಣ್ಸಿನ್ಕಾಯಿ, ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಕೊತ್ತಂಬರಿ ಸಾರಿ ಫ್ರೆ ಕೊತ್ತಂಬರಿ ನಾನು ಹಾಕೋದು ಮರ್ತ್ಬಿಟ್ಟೆ. ಸೊ ನೀವು ಹಾಕ್ಕೊಳ್ಳಿ, ನಾನು ರುಬ್ಕೋಬೇಕಾದ್ರೆ ಹಾಕ್ಕೊಂಡಿದ್ದೀನಿ, ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಇವಾಗ ಒಂದು ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬರ್ಬೇಕು. ತಿರ್ಗಾ ನಾವು ಆಗಲೇ ಬೇಳೆ ಜೊತೆ ಬೇಯಿಸ್ಕೊಂಡಿದ್ವಲ್ಲ, ಅದು ಟೊಮೊಟೊ ಹಣ್ಣು ಹಾಕ್ಕೊಂಡು ಬೇ ರುಬ್ಕೊಬರೋಣ.
ಮಕ್ಳಿಗೆ ಅಷ್ಟೇ, ಈಗ ಚ ಒಬ್ಬೊಬ್ಬ ಕೆಮ್ಮು ನೆಗಡಿ ಕಫ, ಕೆಮ್ಮು ನೆಗಡಿ ಅಂತ ಇದು ಮಾಡ್ತಾರಲ್ಲ, ಆಗ ರಸಮ್ಮು ಅಥವಾ ಉಪ್ಸಾರು ಖಾರದ ಜೊತೆ ತಿಂದ್ರಂತೂ ಒಳ್ಳೆ ನಾಲ್ಗೆಗೂ ರುಚಿ ಸಿಗುತ್ತೆ. ಈ ಜ್ವರ ಇರೋರ್ಗೂ ಅಷ್ಟೇ, ಏನಾದರೂ ತಿನ್ನಬೇಕು ಖಾರ ಖಾರವಾಗಿ ಅನ್ಸುತ್ತಲ್ಲ, ಅಂಥವ್ರು ಈ ಸಾಂಬಾರು ಮಾಡ್ಕೊಂಡು ತಿನ್ನೋಡಿ, ಚೆನ್ನಾಗಿರುತ್ತೆ. ಈಗ ಉಪ್ಪು, ಈಗ ಟೊಮೊಟೊ ಹಣ್ಣು ಹಾಕ್ಕೊಳ್ಳೋಣ. ಟೊಮೊಟೊ ಹಣ್ಣು ಹಾಕೊಳ್ಳಿ, ಚೆನ್ನಾಗಿ ರುಬ್ಕೊಬರ್ಬೇಕು. ಅಂದರೆ ಮೆಣಸಿನ್ಕಾಯಿ ಬೀಜ ಎಲ್ಲ ಚೆನ್ನಾಗಿ ರುಬ್ಬಿರಬೇಕು. ನಮಗೆ ಮೆಣಸಿನ್ಕಾಯಿ ಬೀಜ ಬಾಯಿಗೆ ಸಿಗಬಾರ್ದು, ಆ ಥರ ರುಬ್ಕೊಬರೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಬೆಂದಿದೆ, ನೀವೇ ನೋಡ್ತಿದ್ದೀರಲ್ಲ. ನಾವು ಸೊಪ್ಪು ಒಗ್ಗರಣೆ ಮಾಡ್ತೀವಿ ಅಂದಾಗ ಬೇಳೆ ಜಾಸ್ತಿ ಬೇಯೋದೇನು ಬೇಡ, ಸ್ವಲ್ಪ ಬೆಂದರೆ ಸಾಕು. ಈಗ ಸೊಪ್ಪನ್ನ ನೀವು ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಳ್ಳಿ, ಯಾಕೆಂದರೆ ಅದರಲ್ಲಿ ಮಣ್ಣು ಜಾಸ್ತಿ ಇರುತ್ತೆ. ಸೊ ನೀಟಾಗಿ ಒಂದೆರಡು ಮೂರು ಸರಿ ಜಾಲಿಸಿ ತೊಳ್ಕೊಳ್ಳೋದ್ರಿಂದ ನಮಗೆ ಮಣ್ಣು ತಿನ್ನಬೇಕಾದ್ರೆ ಮಣ್ಣು ಸಿಗಲ್ಲ ನಮಗೆ. ಈಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗಿನ ಜನ್ರೇಷನ್ ಉಪ್ಸಾರು ಖಾರ, ಉಪ್ಸಾರು ಮುದ್ದೆ ಅಂದರೆ ಏನು ಅಂತಲೇ ಮರ್ತೋಗಿದ್ದಾರೆ. ಸೊ ನಮ್ಮ ಮನೇಲಂತೂ ಕಂಪಲ್ಸರಿ ವಾರಕ್ಕೆ ಎರಡು ಮೂರು ಸರಿ ಅಂತೂ ಫಿಕ್ ಕಣ್ ಮಿಸ್ ಇಲ್ದೇ ಮಾಡ್ತೀವಿ. ಸೊ ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಉಪ್ಸಾರು ಮುದ್ದೆ. ಮುದ್ದೆ ಇದ್ಬಿಟ್ರಂತೂ ನಮ್ಮ ಮನೇಲಿ ಚಿಕನ್ನು ಮಟನು ಯಾರೂ ಕೇಳೋಲ್ಲ. ಈಗ ಉಪ್ಸಾರು ಖಾರ ಆಗಿದೆ, ನೋಡೋಣ ಬನ್ನಿ. ಈಗ ಇದನ್ನು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ಪೇಸ್ಟಾಗಿ ರುಬ್ಕೊ ಬಂದಿದ್ದೀವಿ. ಒಂಚೂರು ಮೆಣಸಿನ್ಕಾಯಿ ಬೀಜ ಆಗಲಿ ಏನೂ ಕಾಣ್ತಿಲ್ಲ. ಸೊ ಈ ಥರ ಚೆನ್ನಾಗಿ ರುಬ್ಕೋಬೇಕು. ಈಗ ಉಪ್ಸಾರು ಖಾರನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀವಿ. ಇದನ್ನ ಸ್ಟೀಲ್ ಬ ಸ್ಟೀಲ್ ಬೌಲ್ಗೆ ಹಾಕ್ಕೊಬೇಡಿ, ಏಕೆಂದರೆ ನಾವು ಒಬ್ಬೊಬ್ಬರು ಒಂದೊಂದು ವಾರ ಇಟ್ಕೊಳ್ಳೋ ಥರ ಇದು ಮಾಡ್ತಾರಲ್ಲ, ಅವಾಗ ತುಕ್ಕಿ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಸಾಂಬಾರ್ಗೆ ಹಾಕ್ಕೊಳ್ಳೋಣ. ಈಗ ಏಕೆಂದರೆ ಖಾರದ ನೀರು ವೇಸ್ಟ್ ಮಾಡಲ್ಲ, ನಮ್ಮ ಕಡೆ ಯಾರೂ ವೇಸ್ಟ್ ಮಾಡಲ್ಲ. ಸೊ ಈಗ ನೋಡ್ತಿದ್ದೀರಲ್ಲ, ಬೇಳೆನೂ ಇವಾಗ ಸೊಪ್ಪು ಚೆನ್ನಾಗಿ ಬೆಂದಿದೆ, ಬೇಳೆನೂ ಚೆನ್ನಾಗಿ ಬೆಂದಿದೆ. ಇವಾಗ ಬೇಳೆ ನೀರನ್ನ ಸೋಸ್ಕೊಳ್ಳೋಣ. ಸೊಪ್ಪು ಬೇರೆ, ಸಾಂಬಾರು ಬೇರೆ, ಬೇಳೆ ನೀರು ಬೇರೆ ಇದು ಮಾಡ್ಕೊಳ್ಳೋಣ. ಈಗ ಸೊಪ್ಪು ಒಗ್ಗರಣೆಗೆ ಒಂದು ಕಡ್ಡಿಯಷ್ಟು ಕರಿಬೇವು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಗೆಡ್ಡೆ ನಾಲ್ಕು ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಕಾಯಿ ತುರಿ. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಸ್ಪೂನು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕೊಳ್ಳೋಣ.
ಈ ಮುದ್ದೆ ಉಪ್ಸಾರು ಜೊತೆಗೆ ಒಂಚೂರು ತುಪ್ಪ ಅಥವಾ ಉಪ್ಪಿನಕಾಯಿ ಹಾಕೊಂಡು ತಿಂತಿದ್ರಂತೂ ಸ್ವರ್ಗ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಈಗ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿಯೋ ತನಕ ಇದು ಮಾಡೋಣ. ಇವಾಗ ಬೆಳ್ಳುಳ್ಳಿ, ಕರಿಬೇವು, ಬೆಳ್ಳುಳ್ಳಿನೂ ಫ್ರೈ ಆಗಬೇಕು. ಈಗ ಒಬ್ಬೊಬ್ಬರು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಕೋತಾರೆ. ನಮ್ಮ ಮನೇಲಿ ಸಿಪ್ಪೆ ಸಮೇತ ಹಾಕೋದು ಇಷ್ಟಪಡಲ್ಲ. ಸೊ ನಾನು ಹಾಗೆ ಸಿಪ್ಪೆ ತೆಗ್ದು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಜಜ್ಜಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಹಾಗೆ ಬೇಕಾದರೂ ನೀವು ಹಾಕ್ಕೋಬೋದು. ಈಗ ಒಣಮೆಣ್ಸಿನ್ಕಾಯಿ, ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಹಾಗೆ ಒಂದು ಕಡ್ಡಿಯಷ್ಟು ಕರಿಬೇವು. ಈಗ ಚೆನ್ನಾಗಿ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಸೊಪ್ಪು ಸೊಪ್ಪು ಒಗ್ಗರಣೆ ಮಾಡೋದ್ರಿಂದ ಈಗ ಬರೀ ಸೊಪ್ಪು ಬೇಳೆ ತಿನ್ನೋದಕ್ಕೆ ಎಷ್ಟೊಂದು ಜನ ಇಷ್ಟಪಡೋಲ್ಲ. ಅಂಥವ್ರು ಈ ಥರ ಒಗ್ಗರಣೆ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ನೀವೇ ನೆಕ್ಸ್ಟ್ ಟೈಮ್ ನೀವೇ ಪದೇ ಪದೇ ಮಾಡ್ಕೋತಿರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಈಗ ಈರುಳ್ಳಿನ ಬೇಯಿ ಚೆನ್ನಾಗಿ ಫ್ರೈ ಆಗ್ತಿದೆ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಫ್ರೈ ಆದಾಗ ನಮಗೆ ತಿನ್ನಬೇಕಾದ್ರೆ ಚೆನ್ನಾಗಿ ಪಲ್ಯ ಜೊತೆ ಚೆನ್ನಾಗಿ ಅನಿಸುತ್ತೆ. ಈಗ ಒಂದು ಚಿಕ್ಕ ಅರ್ಧ ಸ್ಪೂನಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಆಗಲೇ ಬೇಳೆ ಮತ್ತು ಬೇಳೆ ಸೊಪ್ಪನ್ನ ಬಸ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಸೊಪ್ಪಲ್ಲಿ ನೀರಿನ ಅಂಶ ಅನ್ನೋದು ಇರಬಾರ್ದು, ಅಷ್ಟು ನಾವು ಅಷ್ಟು ನೀರಿನ ಅಂಶ ಇರಬಾರ್ದು, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋಬೇಕು. ಈಗ ನೋಡ್ತಿದ್ದೀರಲ್ಲ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಈಗ ಸೊಪ್ಪು ಹಾಕ್ಕೊಳ್ಳೋಣ. ಸೊಪ್ಪು ಕಾಳು ನೋಡ್ತಿದ್ದಾರಲ್ಲ, ಬೇಳೆ ತುಂಬ ನುಣ್ಣಗೆ ಬೆಂದಿಲ್ಲ ಫ್ರೆಂಡ್ಸ್. ತುಂಬ ನುಣ್ಣಗೆ ಬೆಂದ್ಬಿಟ್ರೆ ಏನು ಅನ್ಸ್ಬಿಡುತ್ತೆ ನಮಗೆ, ಸೊಪ್ಪು ಒಗ್ಗರಣೆನ ಮಾಡೋಕ್ಕೂ ಆಗಲ್ಲ, ತಿರ್ಗಾ ನಮಗೆ ಬಾಯಿಗೂ ತಿನ್ಸ್ ತಿನ್ನೋಕ್ಕೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದ್ರ ಥರ ಈಗ ಎಷ್ಟೊಂದು ಜನ ಕುಕ್ಕರಲ್ಲೂ ಬೇಯಿಸ್ಕೋತಾರೆ. ನಮ್ಗೆ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಏನು ಮಾಡ್ತೇನೆ, ತಪ್ಪಲಿಲೆ ಬೇಳೆ ಬೇಯಿಸ್ಕೋತೀನಿ. ನೋಡ್ತಿದ್ದೀರ, ಈಗ ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಸೊಪ್ಪನ್ನ ಚೆನ್ನಾಗಿ ನೀರು, ಸೊಪ್ಪಲ್ಲಿ ನೀರು ಅಂಶ ಇರುತ್ತಲ್ಲ, ಅದು ಚೆನ್ನಾಗಿ ಇದಾಗಬೇಕು, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ಫೈನಲಿ ಸೊಪ್ಪಿನ ಪಲ್ಯ ರೆಡಿ ಆಗಿದೆ. ಮುದ್ದೆ ಜೊತೆ ಸರ್ವ್ ಮಾಡಿದ್ದೀನಿ. ಈಗ ಫೈನಲಿ ಸರ್ವ್ ಆಗಿದೆ. ಸೊ ಟೇಸ್ಟ್ ಟ್ರೈ ಮಾಡಿ.